ಹಿರಿಯರ ಯೋಗಕ್ಷೇಮ. ಎಲ್ಲರಿಗೂ ನಮಸ್ಕಾರ. ಹಿರಿಯರನ್ನು ಮಗ ಮತ್ತು ಸೊಸೆ ಅಥವಾ ಮನೆಯಲ್ಲಿರುವವರು ಚೆನ್ನಾಗಿ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಹಾಗೂ ಸಂಸ್ಕೃತಿ ಅಲ್ಲದೆ ಮಹತ್ವದ ಕರ್ತವ್ಯವಾಗಿದೆ. ಜೀವನದ ಅಂತಿಮ ಹಂತದಲ್ಲಿರುವ ಹಿರಿಯರು ಆರೈಕೆ ಮತ್ತು ಭದ್ರತೆಯನ್ನು ಬಯಸುತ್ತಾರೆ. ಮಗ ಮತ್ತು ಸೊಸೆ, ಮೊಮ್ಮಕ್ಕಳು ಅವರ ಅಗತ್ಯದ ಕೆಲಸಗಳನ್ನು ಮಾಡಿದಾಗ ಅವರ ಮನದಲ್ಲಿ ಸಂತೃಪ್ತ ಮನೋಭಾವ ಮೂಡುವುದು. ಸಮಯಕ್ಕೆ ಸರಿಯಾಗಿ ಆಹಾರ, ನೀರು, ಹಣ್ಣು ಹಂಪಲಗಳನ್ನು ನೀಡುವುದು. ಹಿರಿಯರಿಗೆ ಆರೋಗ್ಯ, ಆಹಾರ ಮತ್ತು ನಿದ್ರೆ ಮತ್ತು ಸಮಯದ ಕಾಳಜಿಯ ಹಾಗೂ ಆತ್ಮೀಯತೆ ಜತೆಗೆ ಆದರ ಕೂಡ ಮುಖ್ಯವಾಗುತ್ತದೆ. ಅವರ ಅನುಭವಗಳು ಕುಟುಂಬಕ್ಕೆ ಮಾರ್ಗದರ್ಶನ ನೀಡುತ್ತವೆ. ಹೊಸ ತಲೆಮಾರಿನವರು ವಯಸ್ಸಿನ ಅಂತರದ ವ್ಯತ್ಯಾಸ, ಆಲೋಚನೆ, ಅಭಿರುಚಿ ಭಿನ್ನವಾದರೂ ಈ ಸಂಬಂಧಕ್ಕೆ ಗೌರವ ನೀಡಲು ಶ್ರಮಿಸಬೇಕು. ಹಿರಿಯರನ್ನು ನೋಡಿಕೊಳ್ಳುವುದರಿಂದ ಕುಟುಂಬದ ಬಾಂಧವ್ಯಗಳು ಗಟ್ಟಿಯಾಗುತ್ತವೆ. ಇದು ಕೇವಲ ಒಂದು ಕಾನೂನುಬದ್ಧ ಅಥವಾ ಸಾಮಾಜಿಕ ಕರ್ತವ್ಯ ಅಷ್ಟೇ ಅಲ್ಲ, ಆ ಸಮಯ ನಮಗೂ ಬರುವುದನ್ನರಿತು ನಮ್ಮ ಮುಂದಿನ ಪೀಳಿಗೆಗೂ ಹಿರಿಯರನ್ನು ಆದರದಿಂದ ಕಾಣುವ ಪರಂಪರೆಯನ್ನು ನಮ್ಮಿಂದ ನಮ್ಮ ಮಕ್ಕಳಿಗೆ ದಾಟಿಸಬೇಕು. ಇದು ಕೂಡ ನಮ್ಮ ಮಾನವೀಯ ಮೌಲ್ಯಗಳ ಪ್ರತೀಕ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮತ್ತು ನಿಮ್ಮಿಷ್ಟದವರಿಗೆ ಹಂಚಿಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.